ಪ್ರಥಮವಾಗಿ ನಾನು ಒಂದು ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನನಗೂ ಮಾನ್ಯ ಕುಮಾರಸ್ವಾಮಿಯವರಿಗೂ ಸೌಹಾರ್ದಯುತವಾದಂಥ ಒಂದು ಸಂಬಂಧ ಇದೆ. ಯಾವುದೇ ದ್ವೇಷ ಆಗಲಿ, ರಾಜಕೀಯ ಆಗಲಿ, ಮತ್ತೊಂದಾಗಲಿ ಇರುವಂಥ ಒಂದು ಪ್ರಶ್ನೆ ಇಲ್ಲ. ರಾಜ್ಯದಲ್ಲಿ ನಾನು ಸಚಿವನಾಗಿ ಸೇವೆ ಮಾಡ್ತಾ ಇದ್ದೇನೆ, ಕೇಂದ್ರದಲ್ಲಿ ಅವರು ಕೇಂದ್ರ ಸಚಿವರಾಗಿ ಸೇವೆಯನ್ನು ಮಾಡುತ್ತಿದ್ದಾರೆ. ನಾನು ವಿಶೇಷವಾಗಿ ಯಾವುದೇ ಕಾರಣಕ್ಕೂ ದ್ವೇಷದ ರಾಜಕಾರಣ ಮಾಡೋದಿಲ್ಲ, ಮಾಡಿಲ್ಲ, ಮುಂದೆನೂ ಮಾಡುವಂಥ ಪ್ರಶ್ನೆ ಇಲ್ಲ. ಈ ರಾಜ್ಯದ ಅಭಿವೃದ್ಧಿ ಆಗಬೇಕು, ರಾಜ್ಯದಲ್ಲಿ ಮೂಲಸೌಕರ್ಯ, ಕೈಗಾರಿಕೆ, ಜಲಾಶಯ ಇತ್ಯಾದಿ ಯೋಜನೆಗಳು ಕಾರ್ಯಗತ ಆಗಬೇಕು. ಹಾಗೂ ಅದೇ ವೇಳೆ ನಾವು ಮುಂದಿನ ಒಂದು ಭವಿಷ್ಯದ ದೃಷ್ಟಿಯಿಂದ ಪ್ರಕೃತಿ ಪರಿಸರವನ್ನು ಉಳಿಯಬೇಕು. ಇವತ್ತು ಮಾಧ್ಯಮಗೋಷ್ಠಿ ಮಾಡಿ ಮಾನ್ಯ ಕುಮಾರಸ್ವಾಮಿಯವರು ನನ್ನ ವಿರುದ್ಧ ಕೆಲವೊಂದು ವಿಚಾರಗಳನ್ನು ಹೇಳಿದ್ದಾರೆ. ಸಂಡೂರಿನ ದೇವದಾರಿ ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡಲು ಕುದುರೆಮುಖ ಕಬ್ಬಿಣದ ಅದಿರು ಸಂಸ್ಥೆಗೆ ಅವರು ನೀಡಿದ್ದ ಅನುಮೋದನೆಗೆ ನಾನು ಅಡ್ಡಿಪಡಿಸುತ್ತಿದ್ದೇನೆ ಅಂತೇಳಿ ಒಂದು ಮಾತು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕುದುರೆಮುಖ ಕಬ್ಬಿಣದ ಅದಿರು ಕಂಪನಿಗೆ ಗಣಿಗಾರಿಕೆ ಮಾಡುವಂಥದ್ರ ಬಗ್ಗೆ ಇವತ್ತು ನಾನು ಹೇಳಿದ್ದೇನಿದೆ, ಈ ಹಿಂದೆ ಅವರೇನು ಗಣಿಗಾರಿಕೆ ಮಾಡಿದ್ದಾರೆ, ಆ ಸಂದರ್ಭದಲ್ಲಿ ಅವ್ರು ಏನೇ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ ಕುದುರೆಮುಖ ಅದಿರು ಕಂಪನಿಯವರು, ಅವರು ಪರಿಸರಕ್ಕೆ ಮಾಡಿರುವ ಹಾನಿ ಕುರಿತಂತೆ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ವರದಿಯಲ್ಲಿ ಉಲ್ಲೇಖಿಸಿರುವ ಮತ್ತು CEC central empowered committee ನೀಡಿರುವ ಆದೇಶಗಳ ಅನುಪಾಲನೆ ಮಾಡದೆ ಅವರು ಇನ್ನೂ ನಮ್ಮ ರಾಜ್ಯ ಸರ್ಕಾರಕ್ಕೂ ಹಣನೂ ಕಟ್ಟಬೇಕಾಗಿದೆ. ನಾನು ಟಿಪ್ಪಣಿ ಕೊಟ್ಟಿದ್ದು ಇದಕ್ಕೆ ಸಂಬಂಧಪಟ್ಟಂತೆ ಇವೆಲ್ಲ ವಿಚಾರಗಳೇನಿದೆ ಅದನ್ನು ಕಂಪ್ಲೈ ಮಾಡಿ, ಅನುಸರಣೆ ಮಾಡಿ, ಇವತ್ತು ಆ ತದನಂತರ ಬನ್ನಿ ಅಂತೇಳಿ ನಾನು ಕೊಟ್ಟಂಥ ಟಿಪ್ಪಣಿಯಲ್ಲಿ ಭಾಳ ಸ್ಪಷ್ಟವಾಗಿದೆ.